ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲೆಯ ಅನೇಕ ಸಮಸ್ಯೆಗಳ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಹಾಗೂ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು.
ಅದಕ್ಕೆ ಈಗ ವೇರಿಯೇಷನ್ ಅಲ್ಲಿ ಏನೋ ಮಾಡ್ತೀವಿ ಸರ್ ಅದೆಲ್ಲ ಅಂತ ಅಧಿಕಾರಿಗಳು ನೀವೇ ಸರ್.
ಅಲ್ಲ, ಇನ್ನೂ ವಾಟರ್ ಬೋರ್ಡ್ ಅವರೇ ಮಾಡ್ತಾವ್ರ ಅಥವಾ ಹ್ಯಾಂಡ್ ಓವರ್ ಮಾಡೋರ?
ಹೌದು, ಹೌದು, ವಾಟರ್ ಬೋರ್ಡ್ನರೇ ಮಾಡ್ತಾರೆ.
ಇನ್ನೂ ವಾಟರ್ ಬೋರ್ಡ್ ಅವ್ರು ಮಾಡ್ತಾ ಇರೋದೇನ್ರಿ ಇನ್ನ?
ಇಲ್ಲ ಸರ್, ವಾಟರ್ ಬೋರ್ಡ್ನರೇ ಮಾಡ್ತಾರೆ. ಹೌದು ಹೌದು, ವಾಟರ್ ಬೋರ್ಡ್ನರೇ ಮಾಡ್ತಾ ಇದ್ದಾರೆ.
UGD works town ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ?
Yes sir, ಬೋರ್ಡಿಂದಾನೇ
2012.
2012ರಲ್ಲಿ ಸರ್ 57 ಕ್ರೋರ್ಸ್ದಲ್ಲಿ 87 ಇದೆ ಸರ್.
ಇವಾಗ ಎಷ್ಟು ಇಸ್ವಿ?
12
ಎಷ್ಟನ್ನ ಆಗ್ಲಿ ಅಪ್ಪ, ವಾಟರ್ ಬೋರ್ಡ್ ಅವರು 10,000 ಕೊಟ್ಟು 10,000 ಕೋಟಿ ಪ್ರಾಜೆಕ್ಟ್ ತಗೋತೀರಾ ಏನು 50 ಕೋಟಿ ಅಂತ ಹೇಳ್ತೀರಿ? ನಾನು ದುಡ್ಡು ಕೇಳ್ತಾ ಇಲ್ಲ, ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಏನಕ್ಕೆ ಆಗ್ತಾ ಇಲ್ಲ?
Chikmagalur ನಗರದ ಎಲ್ಲ ವಾರ್ಡ್ಗಳಲ್ಲಿ ಯುಜಿಡಿ ನೀರು ಉಕ್ಕಿ ಹರಿಯುತ್ತಿದೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ನಗರಾಭಿವೃದ್ಧಿ ಸಚಿವರಿಗೆ ಹೇಳಿದರು. ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಅವರೆಲ್ಲ ಎಲ್ಲ ನೀರು ಉಕ್ಕ ಹರಿತಾ ಇತ್ತಂತ ಎಸ್ಟಿಮೇಟ್ ಮಾಡಿರೋದು
ಹ್ಞೂ ಸರ್, ಈಗ ಅಲ್ಲ ಸರ್, ಒಂದು ನಿಮಿಷ ಸರ್. ತಾವು ಕಳಿಸಿದ ಮೇಲೆ CE ಬಂದಿದ್ರು, DC ಅವರು, ನಾವು ಅಧಿಕಾರಿಗಳು ನೋಡ್ಕೊಂಡ್ ಬಂದಿದ್ವಿ ಅದು ಉಕ್ತಾ ಇರೋದನ್ನ. CE ಅವ್ರನ್ನ ಕರ್ಕೊಂಡೋಗಿ ಶಾಂಪಲ್ ಆಗಿ ಒಂದು ಐದಾರು ಕಡೆ ತೋರಿಸಿದೀನಿ ಉಕ್ತಾ ಇರೋದನ್ನ, ಮನೆಗಳೊಳಗೆ ಹೋಗ್ತಾ ಇರೋದನ್ನ ಅವರಿಗೂ ತೋರಿಸಿ ಕರ್ಕೊಂಡ್ ಬಂದಿದ್ದೀವಿ. ಸೊ ಇವ್ರದ್ದು ಏನಾಗಿದೆ, ಇವ್ರ ಮೇಲೆ ಅವ್ರ ಮೇಲೆ ಇವ್ರು ಹಾಕಾಡ್ತಾರೆ ಸರ್.
ಅವ್ರ ಮೇಲೆ ಯಾರು ಅಂತ ಹೇಳಿ
ಅವರೇ ಸರ್, ಕಾಂಟ್ರಾಕ್ಟರ್ ಮೇಲೆ ಇಂಜಿನಿಯರ್, ಇಂಜಿನಿಯರ್ ಮೇಲೆ ಕಾಂಟ್ರಾಕ್ಟರ್ ಹಾಕ್ತಾರೆ.
ಯಾರ್ರಿ ಕಾಂಟ್ರಾಕ್ಟ್ರು?
ಅಲ್ಲ ಸರ್, ಹೌಸ್ ಕನೆಕ್ಷನ್ ನೋಡಿ ಸರ್.
ಹೊಸಬನ್ ಬಂದಿರುವಂಥದ್ದು, ಇವ್ರು ಹೊಸಬನ್ ಬಂದಿರುವಂಥದ್ದು.
ಅಲ್ಲ ಸರ್, ಅಲ್ಲ ಸರ್, ಫ್ಲೋಯಿಂಗ್ ಟೆಸ್ಟ್ ಮಾಡ್ದಲೆ ಹೌಸ್ ಕನೆಕ್ಷನ್ಸ್ ಮಾಡಿದ್ದಾರೆ. ಫ್ಲೋಯಿಂಗ್ ಟೆಸ್ಟ್ ಮಾಡ್ಬೇಕಲ್ಲ ಸರ್, ಫ್ಲೋಯಿಂಗ್ ಟೆಸ್ಟ್
ಆಯ್ತು, ಈಗ ಸಾಲ್ವ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು?
ಅವರೇ ಹೇಳ್ಬೇಕು ಸರ್, ಅದನ್ನ ಸಾಲ್ವ್ ಮಾಡಬೇಕು.
ಸರ್ ಈಗ ಆ್ಯಕ್ಷನ್ ತೊಗೊಂಡಿದ್ದೀವಿ ಸರ್. ಈಗ ಅದು ಪ್ಯಾರಲಲ್ಲಾಗಿ ಅದು ವರ್ಕ್ ಮಾಡ್ತಾ ಇದ್ದೀವಿ Sir.
ಏನ್ action? What action you taken? Action ತಗೊಂಡಿದ್ರೆ ಯಾರ ಮೇಲೆ ಆಕ್ಷನ್ ತಗೊಂಡಿದ್ಯಪ್ಪ?
ಸರ್, ಅದು ಇದು ಫ್ಲೋ ಟೆಸ್ಟ್ ಮಾಡಲಿಕ್ಕೆ ಸರ್, ಫ್ಲೋ ಟೆಸ್ಟ್ ಮಾಡಿ ಸರ್ ರಿವರ್ಸ್ ಡೈರೆಕ್ಷನ್ ಅಂತ ಮಾಡ್ತಾ ಇದ್ದೀವಿ ಸರ್.
ಅದು ಆಕ್ಷನ್ ಅಂತ ನಾನು ಯಾರ ಮೇಲೆ ಪನಿಷ್ ಮಾಡಿದ್ಯೇನೋ ಅಂತ ತಿಳ್ಕೊಂಡೆ.
ಇಲ್ಲ,
ಯಾಸ್ ಟೇಕನ್ ಆಕ್ಷನ್.
ಅದು ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ sir.
ಸಾಲ್ವ್ ಮಾಡಿ. ಈಗ CEO ನೀವು ಬಂದಿದ್ದೀರಾ, ನೋಡಿದ್ರ, DC ಅವರೆಲ್ಲ MLA ಬಂದು ನೋಡ್ಕೊಂಡು ಈಗ ಇದರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
Yes sir, yes sir. Sir, ಅದನ್ನು ಅಟೆಂಡ್ ಮಾಡಿಸ್ತಾ ಇದ್ದೀನಿ ಸರ್.
ಅಟೆಂಡ್ ಮಾಡ್ತಾ ನೀವೇನ್ ಮಾಡ್ತೀರಾ?
ಸರ್ ಇನ್ನು
1.5 ಕೋಟಿಗೆ ಎಲ್ಲರಿಗೂ ಕೊಟ್ಬಿಟ್ಟು ಅವರು ಬಿಟ್ಬಿಟ್ಟು ಹೋದ ಅಂತ ಹೇಳ್ತಾರೆ. 1.5 ಕೋಟಿ
ಎಸ್ಟಿಮೇಟ್ ಮಾಡೋವಾಗೆ ಕರೆಕ್ಟಾಗಿ ಅವರಿಗೆ ಲಾಭ ಬರಂಗ್ ಮಾಡಿ ಅರ್ಧಂಬರ್ಧ ಅವ್ರಿಗೆ ದುಡ್ಡು ಕೊಟ್ಟು ಅವನು ಕಡಿಮೆಗೆ ಹಾಕಿ ಓಡೋಗುವಂಥ ಪರಿಸ್ಥಿತಿ ನೀವೇ ಮಾಡ್ಕೊಡ್ತಾ ಇದ್ದೀರಾ ಮೋಸ್ಟ್ಲಿ ಎಲ್ಲಾನು.
ಮಾಡಲಿಲ್ಲ ಅವರು.
ಈಗ ಇದು ಸಾಲ್ವ್ ಮಾಡ್ತೀರೇನ್ರಿ? ಇದು ಎಷ್ಟು ದಿನ ಆಗ್ತದೆ?
ಮಾಡ್ತೀವಿ ಸರ್.
ಕಮಿಟ್ ಮಾಡಿ ಇಲ್ಲಿ ಸಾಹೇಬ್ರ ಮುಂದೆ.
Sir, 2.5 to 3 months ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಸರ್.
2.5-3 ಮಂತ್ಸಲ್ಲಿ ಮಾಡ್ತೀರಾ ಎಲ್ಲ?
ನಿಮಗೆ ಫಂಡ್ ಇದೆಯಾ?
ಎಸ್ ಸರ್, ದುಡ್ಡಿದೆ, ಫಂಡ್ಸ್ ಇದೆ ಸರ್, ಫಂಡ್ಸ್ ಇದೆ ಸರ್, ಮಾಡ್ತೀವಿ ಸರ್.
ಇದೆಯಾ? ಫಂಡ್ ಯಾಕೆ ಅವರು ಇದು ಮಾಡೋಣ? ಫಂಡ್ ಇಲ್ಲದೆ
ಏನಪ್ಪ ಇದು ಏನ್ ದೀಪ ಏನಮ್ಮ? ಏ ನೀವು ಅರ್ಧ ಸ್ಟೇಟ್, ನೀವು 14 ಜಿಲ್ಲೆ ಅಲ್ಲ, ಅದಕ್ಕೆ ನೀವು ಇದು ಬಿಟ್ಬಿಟ್ಟಿದ್ದೀರ Chikmagalur ಮೋಸ್ಟ್ಲಿ.
ಇಲ್ಲ sir.
ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಆದಷ್ಟು ಬೇಗ ಈ ಯುಜಿಡಿ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದು ಹೇಳಿದರು.
Kishore pump sir, pumps and pump.
ಅಲ್ಲ, ಮೇಂಟೆನೆನ್ಸ್ ಇದು ವಾರಂಟಿ ಇದೆಯಾ?
ಎಷ್ಟು HP ಅಂತ ಕೇಳ್ತಾವ್ರೆ.
75 HP ಇದೆ ಸರ್.
ವಾರಂಟಿ ಟೈಮ್ ಇದೆಯಾ?
ವಾರಂಟಿ ಟೈಮ್ ಇದೆಯೇನ್ರಿ?
ವಾರಂಟಿ ಇಲ್ಲ ಸರ್, ಅದು ಮೇಂಟೆನೆನ್ಸಲ್ಲಿ ಇತ್ತು ಸರ್.
ಯಾಕೆ ನೀವು ಅಷ್ಟು ಆ ರಾಜ್ಯದಿಂದ ತರಿಸ್ಬೇಕು ಮೋಟರ್ಸು? ನಮ್ಮ ರಾಜ್ಯದಲ್ಲಿ ಯಾವ ಇಲ್ವಾ ಮೋಟರ್ಸು?
ಅದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಇಲ್ಲ ಸರ್.
ಇಡೀ ರಾಜ್ಯದಲ್ಲಿ, Karnataka ದಲ್ಲಿ.
ಇಲ್ಲ ಸರ್, ಸೀವೇಜ್ ಪಂಪ್ಸ್ ಇಲ್ಲ ಸರ್ ಇಲ್ಲಿ.
ಹೌದಾ? ನೋಡ್ರಿ, ಚೆಕ್ ಮಾಡ್ರಿ. ಇದ್ರೆ ನಮ್ಮ ರಾಜ್ಯದಲ್ಲೇ ತಗೋಬೇಕು. ತಗೊಂಡೋಗಿ ಅಲ್ಲೆಲ್ಲ ಏನ್ ತಗೋಬರೋದು? ಮತ್ತೆ ಒಂದೊಂದು ವಾರ ಆಗ್ತದೆ ಹೋಗಕ್ಕದು. ಏ ನೋಡ್ರಿ, ಈಗ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೀವು ರೀ, ನೀವು ಮತ್ತೆ ಚೀಫ್ ಇಂಜಿನಿಯರು ಈಗ ಇಮಿಡಿಯೇಟ್ ಯಾರನ್ನ ಹಾಕಿ ರೆಕ್ಟಿಫೈ ಮಾಡಿ ಫಸ್ಟ್. ಇಮಿಡಿಯೇಟ್ ರೆಕ್ಟಿಫೈ ಮಾಡಿ. ಈಗ ತಮ್ಮಯ್ಯನವ್ರು ಹೇಳಿದ್ದು ರೆಕ್ಟಿಫೈ ಮಾಡಿ, DC ಹೇಳಿದ್ದು ಮಾಡಬೇಕು. ಇದನ್ನೆಲ್ಲ ಪ್ರಪೋಸಲ್ಸ್ ಕಳಿಸ್ಬೇಕು ರೀ ನೀವೇನೆ.
ಸರಿ ಸರ್.
ಇನ್ನೇನಿದೆ ನೆಕ್ಸ್ಟ್ ಸರ್?
SG sir ಹೇಳಿ, SG sir.
Chikmagalur ಎಷ್ಟು ದಿನ ಆಗ್ತದೆ ಕೇಳ್ತಾವ್ರ ಮಿನಿಸ್ಟ್ರು.
ಸರ್, ಕಳಿಸಿದೆ ಸರ್.
ಸರ್, ಇದು ಅಲ್ಲೇ ರಿಪೇರಿಗೆ ಹೋಗಿದೆ ಸರ್ ಪಂಪ್ಸು.
ಇನ್ನು
ಆಯ್ತು, ಎಷ್ಟು ದಿನ ಆಗ್ತದೆ ಹೇಳಪ್ಪ.
7 to 10 ಡೇಸಲ್ಲಿ ಬರುತ್ತೆ ಸರ್.
ಬೆಳಗ್ಗೆ ಮಾತಾಡಿದ್ದೇನೆ ಸರ್, ಅವ್ರು ಅದನ್ನು ಒನ್ ವೀಕಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏ ಚಂದ್ರಪ್ಪ, ನೀವೇ ಪರ್ಸನಲ್ ಫಾಲೋ ಮಾಡ್ರಿ.
ಅದಲ್ಲ ಅದಲ್ಲ ಚಂದ್ರ ಸಿ ಅವರೇ, ಓವರ್ ಆಲ್ UGD serve ಮಾಡೋದನ್ನ ಎಷ್ಟು ದಿವಸದಲ್ಲಿ ಮಾಡ್ತೀರಾ ಅಂತ ಕೇಳ್ತಾ ಇರೋದು.
UGD 2.5 to 3 months ಬೇಕು sir.
ಇನ್ 3 ತಿಂಗಳೊಳಗೆ ಅಪ್ಡೇಟ್ ಆಗುತ್ತಾ?
ಅದು 2.5-3 months.
ಹ್ಞೂ ಸರ್, ಈಗ.
ಯಾರು?
ನಾವು ಟೈಮ್ ಕೊಡ್ಬೇಕಾಗ್ತದೆ, ನಿಮಗೆ ನಾಳೆ ಮಾಡಿದ್ದು ಮಾಡಿ.
ಹ್ಞೂ ಸರ್, 3 months will give.
But ಈಗ ನಿಮ್ಮ ಟ್ರೀಟ್ಮೆಂಟ್ ಪ್ಲಾಂಟ್ 10 ಡೇಸ್ ಹೇಳಿದಾಗ
ಅದಕ್ಕೆ 10 ಡೇಸ್.
10 days ಹೇಳಿದ್ರು ಇವರು.
Yes sir.
ಅದು ಇಮಿಡಿಯೇಟ್ ಆಗದೆ ಇದ್ರೆ ಅದೆಲ್ಲ ಕಂಪ್ಲೀಟ್ ವಾಸನೆ ಬರಲಿಕ್ಕೆ.
ಮತ್ತೆ ರಿಪೋರ್ಟ್ ಮಾಡ್ಬೇಕು ನೀವು.
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್, ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಶ್ರೀನಿವಾಸ್, ಶಾಸಕ ಕೆಎಸ್ ಆನಂದ್, ಶಾಸಕಿ ನಯನ ಮೋಟಮ್ಮ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೋಪಾಲಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.